Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. Welcome back to Lakshmi Lokesh YouTube channel. So ಇವತ್ತು ಆ್ಯಕ್ಚುಲಿ ತಿಂಡಿಗೆ ಏನು ಮಾಡಿದ್ದಾನೆ ಲೋಕಿ ಅಂತ ತೋರಿಸ್ತೀನಿ. ಸೊ ತಿಂಡಿ ಇವತ್ತು ಏನಂತ ಸ್ಪೆಷಲ್ ಏನು ಮಾಡಿಲ್ಲ, ಪಾಪ ಅವನ ಕೈಯೆಲ್ಲ ಆದಷ್ಟು ಮಾಡ್ತಾ ಇದ್ದಾರೆ. ಸೊ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಹಾಟ್ ಬಾಕ್ಸ್ಗೆ ಹಾಕಿಟ್ಟು ನಿಮಗೆಲ್ಲ ಗೊತ್ತಾಗಿದೆ ಅಲ್ವಾ, 10 ಗಂಟೆವರೆಗೂ ಅಂಗಡಿಲೇ ಇರ್ತಾರೆ. ಸೊ ಸ್ಕೂಲ್ ಮಕ್ಕಳು ಬೆಲ್ ಹೊಡೆದ ಮೇಲೆ ಸೊ ಮನೆಗೆ ಬಂದು ಇಬ್ಬರು ಒಟ್ಟಿಗೆ ತಿಂಡಿ ತಿಂತೀವಿ. ಇನ್ನು ತಿಂಡಿ ತಿಂದಿಲ್ಲ. ಸೊ ಏನು ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ಹಾಟ್ ಬಾಕ್ಸಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡಿ ಇಟ್ಟಿದ್ದಾರೆ. ಸೊ ಇಡ್ಲಿಗೆ ಆ್ಯಕ್ಚುಲಿ ಟೊಮೊಟೊ ಚಟ್ನಿ ಮಾಡಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ಟೇಸ್ಟ್ ಏನು ತಿಂದಿಲ್ಲ, ಹೆಂಗೆ ಮಾಡಿದ್ರು ತಿಂದೇ ತಿಂತೀನಿ, ಚೆನ್ನಾಗಿ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ವ್ಲಾಗಲ್ಲಿ ಆ್ಯಕ್ಚುಲಿ ಏನು ಶೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇನ್ನು ಮನೆ ಹತ್ರ ಆ್ಯಕ್ಚುಲಿ ಸ್ವಲ್ಪ ಗ್ರಿಲ್ಲಿಂಗ್ಸ್ದೆಲ್ಲ ಅದು ಹೊಸದಾಗಿ ಹಾಕಿದ್ರು ನಿನ್ನೆ ಅಂತ ಹೇಳಿದ್ನಲ್ಲ, ಅದು ಏನು ಮಿಸ್ಟೇಕ್ ಆಗಿತ್ತು ಅಂತ ಹೇಳಿದ್ರೆ, ಫಸ್ಟೇ ಗ್ರಿಲ್ಲಿಂಗ್ ಹಾಕ್ಸಿದ್ರು ಮೇಸ್ತ್ರಿ ಎಷ್ಟಕ್ಕೆ ಬೇಕು ಏನು ಬೇಕು ಅಂತ ಅವರು ಫಸ್ಟೇ ನೋಡ್ಕೊಂಡು ಏನೂ ಹಾಕಿಸ್ಕೊಂಡಿರಲಿಲ್ಲ. ಮತ್ತೆ 4,000 ರೂಪಾಯಿ ಸುಮ್ಮನೆ ದಂಡ ಆಯಿತು. 4,000 ಪ್ಲಸ್ ಅವ್ರಿಗೆ ಹಾಕೋದಕ್ಕೆ ಒಂದು 500 ರೂಪಾಯಿ. ಸೊ ಕೆಜಿ ಲೆಕ್ಕ ಅಲ್ವಾ ಅದು ಮಾಡೋದು. ಸೊ ಕೆಜಿಗೆ ಇಷ್ಟು ಅಂತ 18 ರೂಪಾಯಿ 20 ರೂಪಾಯಿ ಆ ಥರ ನಡೀತದೆ. ನಾವು 18 ರೂಪಾಯಿ ಕೊಟ್ಟಿದ್ವಿ. ಸೊ ಅವ್ರಿಗೊಂದು 500 ರೂಪಾಯಿ, ಸುಮ್ಮನೆ 4,000 ವೇಸ್ಟ್ ಆಯಿತು. ಈಗ ಅದು ಹಾಕಾಗಿದ್ದಾರೆ. ನಿನ್ನೆ ಅದಕ್ಕೆ ಸ್ವಲ್ಪ ಸಿಮೆಂಟ್ ಫಿಲ್ ಮಾಡಿದರು, ಅದನ್ನು ತೋರಿಸ್ತೀನಿ ಯಾವ ಥರ ಫಿಲ್ ಮಾಡಿದ್ದಾರೆ ಅಂತ. ಆಮೇಲೆ ಅದನ್ನು ಪ್ಲಾಸ್ಟಿಂಗ್ ಮಾಡೋದಕ್ಕೆ ಇನ್ನೇನು ನಾಳೆ ನಾಡಿದ್ರಲ್ಲಿ ಬರ್ಬೋದು. ಇನ್ನು ಮೋಲ್ಡ್ ಚುರುಕಿ ಹಾಕಾಗಿಲ್ಲ. ಮೋಲ್ಡ್ ಚುರುಕಿ ಹಾಕ್ಸೋದು ಈ ವೀಕಲ್ಲಿ ಹಾಕಿಸ್ಬೇಕು. ಸೊ ಸಂಡೇ ಬ್ಯಾಂಗ್ಳೂರಿಗೆ ಹೋಗ್ತಾಯಿದ್ದೀನಿ. ಯಾಕೆ ಹೋಗ್ತಾಯಿದ್ದೀನಿ ಅಂತಲೂ ಶೇರ್ ಮಾಡ್ತೀನಿ. ಸೊ ಈ ಸಿಚುವೇಶ್ನಲ್ಲಿ ಸುತ್ತಕ್ಕಂತೂ ಹೋಗ್ತಾಯಿಲ್ಲ, ಸ್ವಲ್ಪ ಐಟಮ್ಸ್ ತರೋದಿದೆ. ಯಾವ ಐಟಮ್ಸ್ ಅಂತ ಹೇಳ್ತೀನಿ. ಹಾಗೆ ನಿನ್ನೆ ಈ ಕಿಟಕಿ ಎಲ್ಲ ಸ್ಕ್ರಬ್ ಮಾಡೋದಕ್ಕೆ, ಅದನ್ನೆಲ್ಲ ಉಜ್ಜೋದಕ್ಕೆ ಅಂತ ಹೇಳಿ ಆಯಿಲ್ ಪೇಂಟು ಮತ್ತು ಆಸಿಡ್ಡು ಅದೆಲ್ಲ ತೊಗೊಂಡು ಬಂದಿದ್ದಾನೆ ಲೋಕಿ. ಅದೆಷ್ಟಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಆ್ಯಕ್ಚುಲಿ ಮರ ತರಕ್ಕೆ ಮತ್ತೆ ಹೋಗ್ತಾಯಿದ್ದೇನೆ ಗೈಸ್. ಲಾಸ್ಟ್ ಟೈಮೇ ಹೇಳಿದ್ದೆ, ಒಂದು ಮರ ಕುಯ್ಸಿದ್ವಿ, ಮತ್ತು 1,20,000ಕ್ಕೆ ಮರ ತೊಗೊಂಡು ಬಂದಿದ್ವಿ. ಸೊ ಅದಲ್ದಿರ ಮತ್ತೆ 40,000ಕ್ಕೆ ತೊಗೊಂಡಿದ್ವಿ. ಇವಾಗ ಮತ್ತೆ ಶಾರ್ಟೇಜ್ ಆಗಿದೆ. ಸೊ ಮತ್ತೆ ಎಷ್ಟಕ್ಕೆ ತರಕ್ಕೆ ಹೋಗ್ತಾಯಿದ್ದಾರೆ ಏನು ಒಂದು ಆ್ಯಾವ್ರೇಜ್ ಕೌಂಟ್ ಹೇಳಿದ್ದಾರೆ. ಇವಾಗ ಮತ್ತೆ ಆ್ಯಕ್ಚುಲಿ ಮರ ತರೋಕ್ಕೆ ಒಂದು 50,000 ಆಗ್ಬೋದು ಅಂತ ಹೇಳಿದ್ದಾರೆ. ಅದರಲ್ಲಿ ಮಿಕ್ಕಿದ್ರು ಮಿಕ್ಬೋದು ಅಥವಾ ಇನ್ನೂ ಜಾಸ್ತಿನೂ ಹೋಗ್ಬೋದು. ಬಟ್ ಕಾರ್ಪೆಂಟರ್ ಕ್ಯಾಲ್ಕುಲೇಷನ್ ಪ್ರಕಾರ 50,000 ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಎಷ್ಟು ಇನ್ನೂ ಬಂದಿಲ್ಲ. ಅಂಗಡಿಯಿಂದ ಬಂದ ಮೇಲೆ ಮನೆ ಹತ್ರ ಹೋಗಿ ನಿನ್ನೆ ನಾನು ಹೇಳಿದ್ನಲ್ಲ ಗ್ರಿಲ್ಲಿಂಗ್ಸ್ ಏನು ಮಿಸ್ಟೇಕ್ ಆಗಿದೆ ಅಂತ, ಅದನ್ನು ಕೂಡ ತೋರಿಸಿ ಸೊ ಮರ ತರಕ್ಕೆ ಹೋಗ್ತಾರೆ. ಆಮೇಲೆ ನಿನ್ನೆ ಕಿಟಕಿಗೆ ಎಷ್ಟೆಷ್ಟು ತಂದಿದ್ರು ಅಂತ ಮನೆ ಹತ್ರ ಹೋಗಿ ಆ ವ್ಲಾಗ್ ಶೇರ್ ಮಾಡಿ ಅದರದ್ದು ಸ್ಲಿಪ್ ತೋರಿಸ್ತೀನಿ ನೋಡಿ.
ಯಪ್ಪಾ, ಸಣ್ಣ ಪುಟ್ಟ ಕೆಲಸಕ್ಕೆ ಇಷ್ಟೊಂದು ಆಗ್ತಾಯಿದೆ. ದೊಡ್ಡ ಕೆಲಸ ಆಯಿತು ಅಂದ್ಕೊಂಡೆ, ಚಿಕ್ಕ ಕೆಲಸಕ್ಕೆ ನಿಜವಾಗ್ಲೂ ಎಷ್ಟು ದುಡ್ಡು ಸೇರಿಸಿದ್ರೂ ಸಾಲ್ತಾನೇ ಇಲ್ಲ. ಸೊ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿದೆ ಅನ್ಕೊಬೋದು. ನೋಡೋಕ್ಕೆ 90% ಕೆಲಸ ಆಗಿದೆ ಗೈಸ್. ಸೊ ಇನ್ನೇನು ಇದೊಂದು 10% ಕೆಲಸ ಇದೆಯಲ್ಲ, ಅದನ್ನು ಮಾಡ್ಸೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖರ್ಚಾಗ್ತಾಯಿದೆ. ಸೊ ಅಷ್ಟು ಗೊತ್ತಾಗೋದೇ ಇಲ್ಲ, ಸಣ್ಣ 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 ಬಿಲ್ಲು ಅಂತ. ನಾನು ಅಲ್ಲಿ ಹೋಗಿ ಬಂದು ಶೇರ್ ಮಾಡ್ತೀನಿ ನೋಡಿ. ಸೊ ಒಂದು ಸ್ವಲ್ಪ ಸ್ವಲ್ಪ ಬಿಲ್ಲೇ 4,000, 5,000, 6,000 ಈ ಥರ ತರಿಸ್ತಾನೆ ಇದ್ದಾರೆ. ಏನೇನಕ್ಕೆ ಅಂತ ಅಲ್ಲಿ ಹೋಗಿ ಬಂದು ಶೇರ್ ಮಾಡ್ತೀನಿ.
ಈಗ ಆ್ಯಕ್ಚುಲಿ ಮನೆ ಹತ್ರ ಲೋಕಿ ಹೋಗಿದ್ದಾನೆ. ಸೊ ನೋಡಿ, ನಾನು ಆಗಲೇ ಹೇಳ್ದಂಗೆ ಇವಾಗ ಇದೆಲ್ಲ ಸಿಮೆಂಟು ಮುಚ್ಚಿದ್ದಾರೆ. ಸೊ ಈಗೇನು ನೋಡ್ತಾ ಇದ್ದೀರಾ, ಸೊ ಫಸ್ಟ್ ಕಾಣಿಸ್ತಾ ಇರೋ ಗ್ರಿಲ್ಲಿಂಗು ಅದು ಹೊಸ್ದಾಗಿ ಹಾಕಿರೋದು. ಅದು ಫಸ್ಟೇ ಆ ಲೆವೆಲಿಗೆ ಹಾಕ್ಕೊಂಡಿದ್ದಿದ್ರೆ ಈಗ ಇಲ್ಲಿ ಹೊಸ್ದಾಗಿ ಹಾಕೋ ನೆಸೆಸಿಟಿನೂ ಇರಲಿಲ್ಲ. 4,000 ರೂಪಾಯಿ ದುಡ್ಡು ಮಿಕ್ಕದು. ಅದು ಅನ್ವಾಂಟೆಡ್ಡಾಗಿ ಖರ್ಚು ಮಾಡಿದ್ದೀನಿ ಅನ್ನೋ ಥರ ಆಗೋಯಿತು. ಸೊ ಅವ್ರದ್ದು ನೆಗ್ಲೆಕ್ಟಿಂದ ಆ ಥರ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹಾಕಿಸ್ಲೇಬೇಕಾಗತ್ತೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಪೇಂಟ್ ಅವರು ಎಲ್ಲ ಸಾಮಾನು ತಂದು ಇಟ್ಟಿದ್ದಾರೆ. ಬೆಳಗ್ಗೆನೇ ನಾನು ಹೇಳಿದೆ ನಿಮಗೆ. ಸೊ ಕಿಟಕಿ ಎಲ್ಲ ಉಜ್ಜೋದಕ್ಕೆ ಎಷ್ಟಾಯಿತು ಅಂತ ಹೇಳ್ತೀನಿ ಅಂತ. ನೋಡಿ, ಅದೆಲ್ಲ ಆಸಿಡು ಮತ್ತು ಅದೇನೇನೋ liquid ಬೇಕು ಅಂತ ತಗೊಂಡ್ರು. ಅದಕ್ಕೇ ಆಲ್ಮೋಸ್ಟ್ 4,000 ರೂಪಾಯಿ ಆಯಿತು. 3,850. ಈ ಸಣ್ಣ ಪುಟ್ಟ ಖರ್ಚಂತೂ ತಡೆಯೋಕ್ಕೆ ಆಗಲ್ಲ, ಅಷ್ಟು ಖರ್ಚಾಗುತ್ತೆ. ಇನ್ನು ಈಗೇನು ನಿಮಗೆ ತೋರಿಸ್ತಾ ಇದ್ದೀನಿ TV stand, ಇದನ್ನು ಕೂಡ ಇಲ್ಲಿ ಕೇಬಲ್ ಕನೆಕ್ಷನ್ ಎಲ್ಲ ಎಳೆದು ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇನ್ನೂ ವೈರಿಂಗ್ ಎಲ್ಲ ಮಾಡಿಲ್ಲ, ಬಟ್ TV ಸ್ಟ್ಯಾಂಡಿಗೆ ಮಾತ್ರ ಕೇಬಲ್ ಕನೆಕ್ಷನ್ಸ್ ಎಳೆದು ಬಿಟ್ಟಿದ್ದಾರೆ. ಇವಾಗ ನಿಮಗೆ ತೋರಿಸಿದ್ದು ಗ್ರೌಂಡ್ ಫ್ಲೋರ್ ಮನೆ. ಸೊ ಇನ್ನು ಫಸ್ಟ್ ಫ್ಲೋರಲ್ಲೂ ಕೂಡ ಸೊ ಎಲ್ಲ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಆ್ಯಕ್ಚುಲಿ ಇನ್ನೂ ಪ್ಲಾಸ್ಟಿಂಗ್ ಮುಗ್ದಿಲ್ಲ. ಇವರು ಇದೆಲ್ಲ ಒಂದೇ ಸತಿ ಸಿಮೆಂಟ್ ಫಿಲ್ ಮಾಡಿಕೊಟ್ಮೇಲೆ ಪ್ಲಾಸ್ಟಿಂಗ್ ನಾವು ಬೇರೆಯವ್ರಿಗೆ ಕೊಟ್ಟಿರೋದು. ಆ್ಯಕ್ಚುಲಿ ಇವರು ಕಟ್ಟಡ ಕಟ್ತಿದ್ದವರು ಇಷ್ಟು ಅದನ್ನು ಕಟ್ಟಿ ಫಿನಿಷ್ ಮಾಡಿಕೊಟ್ರೆ ಅವರು ಪ್ಲಾಸ್ಟಿಂಗ್ ಮಾಡ್ತಾರೆ. ಸೊ ಈ ಥರ ಅವರಿಬ್ಬರು ಕಾಂಟ್ರಾಕ್ಟ್ ಮಾಡಿಕೊಂಡು ಮಾಡಿರೋದು. ಅದು ಮಾಡಿರಲಿಲ್ಲ, ಹಂಗಾಗಿ ಈಗೆಲ್ಲ ಫಿಲ್ ಮಾಡಿದ್ದಾರೆ ಸಿಮೆಂಟ್ ಮುಚ್ಚಿ. ಈಗ ಇನ್ನೇನಿದ್ರೂ ಅದನ್ನು ಫುಲ್ಲು ಪ್ಲಾಸ್ಟಿಂಗ್ ಮಾಡಿಸ್ಬೇಕು. ಇದು ಒಂದೇ ಕೆಲಸ ಪ್ಲಾಸ್ಟಿಂಗ್ ಕೆಲಸ ಇರೋದ್ರಲ್ಲಿ. ಇದು ಒಂದು ಫುಲ್ ಆಗಿಬಿಟ್ರೆ ಎಂಟೈರ್ ಪ್ಲಾಸ್ಟಿಂಗ್ ಕೆಲಸ ಮುಗ್ದಂಗೆ. ಸೊ ಈಚೆ ಈಗ ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಕೆಲಸ ಇದೆ, ಅದನ್ನು ಆ್ಯಕ್ಚುಲಿ ನಾವು ಈಗ ನೋಡ್ಕೊಂಡಿರೋದು. ಅದನ್ನು ಕೂಡ ಎಕ್ಸ್ಟ್ರಾ ಇವಾಗ ನಾವು ಮಾಡಿಸ್ಕೊಬೇಕದು. ಇನ್ನು ಇವಾಗ ಬಂದಿರೋದು ಸೆಕೆಂಡ್ ಫ್ಲೋರ್ ಮನೆ. ಇಲ್ಲೂ ಅಷ್ಟೇ ನೋಡಿ, ಇದರಲ್ಲೂ ಅಷ್ಟೇ TV ಸ್ಟ್ಯಾಂಡಲ್ಲಿ ವೈರಿಂಗ್ ಎಲ್ಲ ಎಳೆದಿದ್ದಾರೆ. ಈಗ ಈ TV ಸ್ಟ್ಯಾಂಡಿಗೆ ಎಷ್ಟಾಯಿತು ಅಂತಲೂ ಹೇಳ್ಬಿಡ್ತೀನಿ. ಸೊ ಈ TV ಸ್ಟ್ಯಾಂಡಿಗೆ ವೈರಿಂಗ್ ಎಳೆದಿರೋದು ಬರೀ ಕೇಬಲ್ ಬಂದು 6,000.
ಗೈಸ್ ನೋಡಿದ್ರಲ್ಲ, ಸೊ ಕೇಬಲ್ಗೆ ಒಟ್ಟು 6,000 ಆಗಿದೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಕಿಟಕಿಗೆಲ್ಲ ವಾಶ್ ಮಾಡೋಕ್ಕೆ ವಾಶ್
ವಾಷರು ಮತ್ತು ಆ್ಯಸಿಡು ಅದೇನೇನೋ ಬರ್ಕೊಟ್ಟಿದ್ರು, ಅದನ್ನೆಲ್ಲ ಸೇರಿ 3,500 ಆಯಿತು. ಸಣ್ಣ ಪುಟ್ಟ ಖರ್ಚು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಇನ್ನೂ ಎಷ್ಟೊಂದು ಕೆಲಸ ಇದೆ, ಬಟ್ ಆದರೂ ಇಷ್ಟೊಂದು ಆಗ್ತಾಯಿದೆ. ಇನ್ನು ಮರಕ್ಕೆ ಎಷ್ಟಾಯಿತು ಅಂತ ಹೇಳ್ಬಿಡ್ತೀನಿ. ಮರಕ್ಕೆ ಆ್ಯಕ್ಚುಲಿ 49,000 ಆಯ್ತಂತೆ. ಸೊ 50,000 ಒಳಗಡೆ ಅಂತ ಹೇಳಿದರು, ಬಟ್ 49,000 ಆಯಿತು. ಮರದ ವಿಡಿಯೋ ನಾನು ಇಲ್ಲಿಗೆ ಮನೆಗೆ ತಂದಮೇಲೆ ಹಾಕ್ತೀನಿ. ಡೈರೆಕ್ಟ್ ಅಲ್ಲೇ ಕಾರ್ಪೆಂಟ್ರ್ ಅಂಗಡೀಲೇ ಅವರೇ ಇಳಿಸ್ಕೊಂಬಿಟ್ಟಿದ್ದಾರೆ. ಯಾಕೆಂದರೆ ಈಗ ಕಿಟಕಿ ಎಲ್ಲ ಮಾಡಾಗಿದೆ, ಡೋರ್ ಮಾಡಬೇಕು, ವಿಂಡೋಸ್ ಮಾಡಬೇಕಲ್ವ. ಸೊ ಎಲ್ಲದಕ್ಕೂ ತಂದಿದ್ವಿ, ಇನ್ನು ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು. ಅದು ಹಸಿದೇನು ತಂದಿಲ್ಲ ಒಣಗಿಸೋ ಥರ. ಸೊ ಒಣಗಿರೋದೇ ತಂದಿರೋದ್ರಿಂದ ಅದನ್ನು ಡೈರೆಕ್ಟ್ ಅವರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾರಲ್ಲ ಅಲ್ಲಿಗೆ ಇಳಿಸ್ಕೊಂಡಿದ್ದಾರೆ, ಅವ್ರ ಅಂಗಡಿಗೇ ಇಳಿಸ್ಕೊಂಡಿದ್ದಾರೆ. ಇನ್ನೇನು ಅದನ್ನು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಸೊ ಅಲ್ಲಿಗೆ ಹೋದಾಗ ಎಷ್ಟಕ್ಕೆ ಎಷ್ಟಾಯಿತು ಅಂತ ಹೇಳ್ತೀನಿ. ತಂದಿರೋದು ಎಷ್ಟು ಮರ, ಅದಕ್ಕೆ 49,000 ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತಷ್ಟು ಮನೆ ಬಗ್ಗೆ ಮತ್ತೆ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.